ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಮಾತೆರೆಗ್ಲ ನಮಸ್ಕಾರ. ಮಾತೆರ್ಲ ಎಂಚೊಲ್ಲರು? ಯಾನ್ ಸೌಖ್ಯರ್ಲೆ. ಯಾನ್ ಇನಿ ಒಂಜಿ ರೆಸಿಪಿ ವೀಡಿಯೋ ದೊಟ್ಟುಗು ಬೈದೆ. ರೆಸಿಪಿ ಪಂಡ ಮೊರಣಿ ಯಾನ್ ಟೈಸನ್ ಕೋರಿದ ಸುಕ್ಕ ಮಲ್ದಿತ್ತೆ. ಅಂಚ ಐತ ರೆಸಿಪಿನ ನೆಕ್ಸ್ಟ್ ವೀಡಿಯೋ ಶೇರ್ ಮಲ್ಪೆ ಅಂದ್ ಪಂದಿತ್ತೆ. ಕೆಲವೆರ್ ಏನೆಲ್ಲ ಒಂಜಿ ಪಾಡಿಯೆರ್ಡ ಐಕ್ ರೆಸಿಪಿ ಶೇರ್ ಮಲ್ಪುಲೆ ಅನ್ಪೆರ್. ಅಂಚ ವ್ಲಾಗ್ ಒಂತೆ ಲಾಂಗ್ ಪರ್ಪೊರ್ದು ಮಲ್ದಿತ್ತುಜಿ ಯಾನ್, ಆ ವೀಡಿಯೋ ಶೇರ್ ಮಲ್ಪರೆ ಆದಿತ್ತುಜಿ. ಅಂಚ ಯಾನ್ ಇನಿ ಟೈಸನ್ ಕೋರಿ ಸುಕ್ಕ ಯಾನ್ ಎಂಚ ಮಲ್ತೆ ಪನ್ಪಿನೇನು ಯಾನ್ ನಿಗಲೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ದಯದೀದ್ ವೀಡಿಯೋನು ಫುಲ್ ತೂದು ಸಪೋರ್ಟ್ ಮಲ್ಪುಲೆ. ಅಂಚನೆ ಸುರು ತೂಪಿನಗುಲು ಸಬ್ಸ್ಕ್ರೈಬ್ ಆಲೆ. ಅಂಚನೆ ಬರಿಟಿತ್ತಿನ ಬೆಲ್ ಐಕಾನ್ ಪ್ರೆಸ್ ಮಲ್ಪುಲೆ. ಅಂಚನೆ ಈ ಒಂಜಿ ರೆಸಿಪಿ ಎಂಚ ಆತಂಡು ಪಂದ್ ನಿಗುಲು ಕಮೆಂಟೆಡ್ ಪನ್ಲೆ. ಅಂಚನೆ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲಿ, ಶೇರ್ ಮಲ್ಪುಲೆ. ಬಲೆ ಯಾನ್ ಈ ಒಂಜಿ ರೆಸಿಪಿ ವಿಡಿಯೋನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಯಾನ್ 1 ಕೆಜಿದಾದ ಟೈಸನ್ ಕೋರಿ ಫ್ರಿಜ್ಡ್ ಇತ್ತುಂಡು ಕನದಿತ್ತಿನ. ಅಂಚ ಅವೆನ್ ಫ್ರಿಜ್ ಡ್ದ್ ಗೆತ್ತುದು ಯಾನ್ ಇತ್ತೆ ಒಂತೆ ನೀರುಡು ಪಾಡ್ದ್ ದೀವೊಂದುಲ್ಲೆ. ಒಂತೆನೆ ಐಸ್ ಮಾತ ಬುಂಡ ಲಾಯ್ಕ್ ಆಪುಂಡು. ಅಂಚನೆ ಮುಚ್ಚಿದ್ ದೀಯೆ. ಅಂಚನೆ ಇತ್ತೆ ಕೋರಿ ಮಾತ ಇತ್ತ ಟೈಸನ್ ಕೋರಿ ಮಾತ ಇತ್ತೆ ಐಸ್ ಮಾತ ಬುಡ್ತುಂಡು. ಅಂಚನೆ ಲಾಯ್ಕ್ ಮಲ್ತ್ ನುಂಬುದು ಐಡ್ ಬೊಕ ಬೇಯರೆಗ್ ದಕ್ಕ ಕುಕ್ಕರ್ಡ್ ಯಾನ್ ದೀವೊಂದುಲ್ಲೆ. ಅಂಚನೆ ಮೂಜಿ ಗಂಟೆದಾತ್ ಸಣ್ಣ ಮೂರ್ತಿನಂಚಿನ ನೀರುಳ್ಳಿ, ರಡ್ಡ್ ಟೊಮೆಟೊ, ಅಂಚನೆ ರಡ್ಡ್ ಎಸಲು ಬೇವು ಸೊಪ್ಪು. ಇತ್ತೆ ಯಾನ್ ಉಪ್ಪುಲ ಮಂಜೊಲ್ದ ಪೊಡಿಲ ಪಾಡೊಂದುಲ್ಲೆ. ಮಂಜೊಲ್ದ ಪೊಡಿ ಒಂತೆ ಕೋರಿಗ್ ಜಾಸ್ತಿ ಪಾಡೊಡು, ಬಾರಿ ಎಡ್ಡೆ. ಅಂಚನೆ ಒಂತೆ ಬಡಿ ಸೋಪು ಪಾಡೊಂದುಲ್ಲೆ ಅರ್ಧ ಚಮಚದಾತ್. ನೆಕ್ಕ್ ವಾ ಎಣ್ಣೆಲ್ನ ಪಾಡೊಂದಿಜ್ಜಿ. ಯಾನ್ ಮಲ್ಪುನಂಚಿನ ರೆಸಿಪಿ ವಿಶೇಷ ಉಂದೇ, ಎಣ್ಣೆ ಪಾಡಂದೆ ಮಲ್ಪುನಂಚಿನ ಈ ಒಂಜಿ ರೆಸಿಪಿ. ಅಂಚನೆ ನೆಕ್ಕ್ ಒಂತೆ ಲಾಸ್ಟ್ಗ್ ಯಾನ್ ಮೂಲು ಒಂಜಿ ಇಡೀ ಲಿಂಬೆನ್ ರಸ ಪೂಂಟುದು ದೀದ್ ಉಂದೆನ್ ಬೇಯರೆಗ್ ಮುಚ್ಚಳ ಮುಚ್ಚಿದ್ ಯಾನ್ ದೀವೊಂದುಲ್ಲೆ. ಅಂಚನೆ 4 ವಿಸಿಲ್ ಆವರೆಗ್ ಬುಡೊಂದುಲ್ಲೆ. ಇತ್ತೆ ಯಾನ್ 1 ಕೆಜಿ ಕೋರಿಗ್ ಏತ್ ಸಾಮಾನ್ ಬೋಡು ಆತ್ ಗೆತ್ತೊಂದುಲ್ಲೆ. ಯಾನ್ 1 ಕೆಜಿ ಕೋರಿ ಸುಕ್ಕಗ್ ಯಾನ್ ಅರ್ಧ ಚಮಚ ಆಯಿನಾತ್ ಸಾಸಿಮಿ, 1 ಚಮಚ ಆಯಿನಾತ್ ಜೀರಿಗೆ, ಅರ್ಧ ಚಮಚ ಆಯಿನಾತ್ ಎಡ್ಡೆ ಮುಂಚಿ, ಅರ್ಧ ಚಮಚ ಆಯಿನಾತ್ ಬಡಿ ಸೋಪು, ಕಾಲು ಚಮಚ ಆಯಿನಾತ್ ಮೆಂತ್ಯ, ಕಾಲು ಚಮಚ ಆಯಿನಾತ್ ಗಸಗಸೆ, ಚಕ್ಕೆ, ಪಲಾವ್ದ ಇರೆ ಬೊಕ್ಕ ಮಾತ ಐಟಮ್ ಚಕ್ರ ಅವು ಪೂರ ಪಾಡ್ಲೆ. ಅವು ಇತ್ತುಜಿ ಪಾಡ್ದಿಜಿ ಮಲ್ಲೆಜ್ಜಿಂದ್. ಅಂಚನೆ 3 ಚಮಚ ಆಯಿನಾತ್ ಕೊತ್ತಂಬರಿನ್ ಪಾಡೊಂದುಲ್ಲೆ ಯಾನ್ ಮೂಲು. ಉಂದೆನ್ ಲಾಯ್ಕ್ ಮಲ್ತ್ ಪೊತ್ಪೊಂದುಲ್ಲೆ. ಅಂಚನೆ ನೆಕ್ಕ್ ಯಾನ್ ಒಂಜಿ ಮೂಜಿ ಎಸಲ್ ಆಯಿನಾತ್ ಬೇವು ಸೊಪ್ಪುನ್ಲ ಪಾಡೊಂದುಲ್ಲೆ. ಉಂದು ಪೊತ್ಪುದಾಯಿ ಬೊಕ್ಕ ಒಂಚೂರು ನೆಕ್ಕ್ ಕಬಾಬ್ದ ಎಣ್ಣೆನ್ ಪಾಡ್ದ್ ಮುಂಚಿನ ಪೊತ್ಪೊಂದುಲ್ಲೆ. ನಿಕುಲು ಬೋಡಾಂಡ ತಾರೆದ ಎಣ್ಣೆಲ ಪಾಡ್ಲೆ. ಯಾನ್ ತಾರೆದ ಎಣ್ಣೆ ಇಜ್ಜಿಂದ್ ಕಬಾಬ್ದ ಎಣ್ಣೆ ಪಾಡ್ನೆ ಯಾನ್. ಅಂಚನೆ 20 ಮುಂಚಿನ ಲಾಯ್ಕ್ ಮಲ್ತುದು ಯಾನ್ ಪೊತ್ಪೊಂದುಲ್ಲೆ. ಈ ಮುಂಚಿ ಲಾಯ್ಕ್ ಪೊತ್ಪುದಾಯಿ ಬೊಕ್ಕ ಯಾನ್ ಮೂಲು ಮಿಕ್ಸಿ ಜಾರ್ಗ್ ಕಡೇರೆಗ್ ದಕ್ಕ ಮಾತ ಪಾಡೊಂದುಲ್ಲೆ.
ಇತ್ತೆ ಮಾತ ಮಸಾಲೆಲೆನ್ ನೆತ್ತೊಟ್ಟುಗು ಪಾಡ್ದು ಒಂಜಿ ಸುತ್ತು ಯಾನ್ ಪೊಡಿ ಮಲ್ತ್ ಕನಪೆ. ಇತ್ತೆ ಒಂಜಿ ಸುತ್ತು ಪೊಡಿ ಮಲ್ತುದು ಕನತಿ ಬೊಕ್ಕ ಚೂರು ನೀರು ಪಾಡ್ದು ನೆಕ್ಕೊಂತೆ ಬೆಳ್ಳುಳ್ಳಿ ಶುಂಠಿ ಪಾಡ್ದು ಕಡೆದು ಲಾಯ್ಕ್ ಸಣ್ಣ ಕಡೆದು ಕನತೆ. ಅಂಚ 4 ವಿಸಿಲ್ಲ ಗೆತ್ತೆ ಯಾನ್ ಮೂಲು ಕೋರಿಲ ಲಾಯ್ಕ್ ಬೇಯ್ತುಂಡು. ಈ ಒಂಜಿ ಟೈಸನ್ ಮಾತ್ರ ಏತ್ ಬೇಯ್ತುಂಡಲ ಪೊಡಿ ಆಪುಜಿ, ಅವು ಒಂಜಿ ಎನ್ನೊಡ್ಚಿ ಜಾಸ್ತಿ ಬೇಯ್ತುಂಡ ದಾಲ ಆಪುಂಡ ದಾಲ ಆಪುಜಿ. ಅಂಚನೆ ನೆಕ್ಕ್ ಮಸಾಲೆಲೆನ್ ಮಾತ ಪಾಡ್ದು ಒಂಚೂರು ಮಿಕ್ಸಿ ಜಾರುಗ್ ಒಂತೆ ನೀರು ಪಾಡೊಂದು ಆ ನೀರುಲ್ನ ನೆಕ್ಕ್ ಒಂತೆ ಪಾಡೊಂದುಲ್ಲೆ ಚೂರೇ ಚೂರು. ನಿಗುಲು ಎನ್ನರ ಕೋರಿ ಸುಕ್ಕ ಇಂಚ ಮಲ್ಪುನ ಆಂಡ ಯಾನ್ ಈ ರೀತಿಡ್ ಮಲ್ತೊಂದುಲ್ಲೆ, ಐಕೋಸ್ಕರ ನಿಕಲ್ನೊಟ್ಟು ಶೇರ್ ಮಲ್ತೊಂದುಲ್ಲೆ. ಇತ್ತೆ ಯಾನ್ ತಾರೆ ಒಂಚೂರು ಅರ್ಧ ಗಡಿಟ್ ಕಾಲ್ ಗಡಿತಾತೆ ತಾರೈನ್ ಪಾಡೊಂದು ಒಂಚೂರು ಮಂಜೊಲ್ದ ಪೊಡಿ ಬೇವು ಸೊಪ್ಪು ಪಾಡ್ದು ಲಾಯ್ಕ್ ಪೊತ್ಪೊದು ಪರಿಮಳ ಬರೊಡು ಅಂಚ ಪೊತ್ತೆ. ಅಂಚನೆ ಈ ಒಂಜಿ ಕೋರಿಲ ಈ ಒಂಜಿ ಮಸಾಲದೊಟ್ಟುಗು ಲಾಯ್ಕ್ ಒಯ್ತೊಂಬುಂಡು ಈ ಒಂಜಿ ಟೈಸನ್ ಕೋರಿ. ದಾದನ್ನ 4 ವಿಸಿಲ್ ಪಾಂಡಲ ಈ ಒಂಜಿ ಕೋರಿದಲ ಆತುದಾಲ ಪೊಡಿ ಆತುಜಿ, ಅಂಚ ಉಂದು ಪೊಡಿ ಆಪಿನ ಕೋರಿಲತ್ತ್ ಟೈಸನ್. ಇತ್ತೆ ಈ ಒಂಜಿ ಮಸಾಲ ತೂಲೆ ಏತ್ ಶೋಕು ಈ ಒಂಜಿ ಕೋರಿಗ್ ಒಯ್ತೊಂಡು. ಅಂಚನೆ ಲಾಸ್ಟ್ಗ್ ಈ ತಾರೈನ್ ಯಾನ್ ನೆಕ್ಕ್ ಪಾಡೊಂಡೆ. ಬೋಡಾಂಡ ಒಂಜಿ ಸುತ್ತು ತಿರ್ಗದ್ ಇಂಚ ಪಾಡಿಯರ್ಡಲ ಮಲ್ಲೆಜ್ಜಿ, ಎಂಕ್ ಅವು ಇಷ್ಟ ಆಪುಜಿ. ತಿನ್ನಗ ಕೋರಿದೊಟ್ಟು ತಾರೈಲ ತಿಕ್ಕೊಡು ತಿನರೆಗ್, ಐಕೋಸ್ಕರ ಯಾನ್ ಇಂಚ ಮಲ್ತಿನಿ. ಅಂಚನೆ ಈ ಒಂಜಿ ಕೋರಿದ ನನ ದಾಲ ಐಟಮ್ ಇಜ್ಜಿ ನೆಕ್ಕ್ ಯಾನ್ ಸುರೂಟೆ ಯಾನ್ ಉಪ್ಪು ರುಚಿಕ್ ಏತ್ ಅನುಗುಣ ಬೋಡು ಆತ್ ಪಾಡೊಂದೆ. ಇತ್ತೆ ನೆಕ್ಕ್ ಯಾನ್ ಒಂತೆ ಬೇವು ಸೊಪ್ಪು ಒಂತೆ ಕೊತ್ತಂಬರಿ ಸೊಪ್ಪು ಪಾಡಿ ಈ ಒಂಜಿ ಟೈಸನ್ ಕೋರಿ ಸುಕ್ಕ ಮಂಗಳೂರುದಗಲ್ನ ಸ್ಟೈಲ್ಡ್ ತಯಾರಾಂಡ್. ನಿಕುಲ್ಲ ಒರ ಇಂಚ ಟ್ರೈ ಮಲ್ಪುಲೆ, ಬಾರಿ ಲಾಯ್ಕ್ ಆಪುಂಡು, ಬಾರಿ ರುಚಿ ಆತುಂಡು. ಅಂಚನೆ ಈ ಒಂಜಿ ರೆಸಿಪಿನ್ ಯಾನ್ ನಿಕಲ್ನೊಟ್ಟುಗು ಶೇರ್ ಮಲ್ತಿನಿ. ಅಂಚನೆ ನಿಗಲೆಗ್ ಈ ಒಂಜಿ ರೆಸಿಪಿ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಅಂಚನೆ ಖಂಡಿತವಾದ್ಲೆ ಒಂಜಿ ರೆಸಿಪಿನ ಟ್ರೈ ಮಲ್ಪುಲೆ. ನನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅಂಚನೆ ಈ ಒಂಜಿ ವೀಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. ತುಳುವೇದಿಗ್ ನನ ಮಿತ್ಲ ಇಂಚನೆ ಸಪೋರ್ಟ್ ಮಲ್ಪುಲೆ. ಐನಾತ್ ಎಡ್ಡೆಡ್ಡೆ ವೀಡಿಯೋನ್ ಪಾಡ್ರೆ ಟ್ರೈ ಮಲ್ಪುವೆ. ಅಂಚನೆ ವೀಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ thank you for watching. Next video ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ.